ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈಗಾಗಲೇ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕಂಪ್ಲೀಟ್ ಆಗಿದೆ. ತಾತ್ಕಾಲಿಕ ಕೀ ಉತ್ತರಗಳು ಬಿಡುಗಡೆ ಆಗಿದೆ. ಇನ್ನು ಫೈನಲ್ ಕೀ ಆನ್ಸರ್ಸ್ ಡಿಪಾರ್ಟ್ಮೆಂಟಿಂದ ಬಿಡುಗಡೆ ಆಗಬೇಕು ಮತ್ತು ಒಂದು ರಿಸಲ್ಟ್ ಬರಬೇಕು. ಇದೊಂದೆರಡು ಬಾಕಿ ಇದೆ. ಸೊ ಫೈನಲ್ ಕೀ ಆನ್ಸರ್ಸು ಈಗಾಗಲೇ ಡಿಸ್ಕ್ಲೋಸ್ ಮಾಡಬೇಕಿತ್ತು, ಇನ್ನೂ ಕೂಡ ಬಂದಿಲ್ಲ. ಬಟ್ ಯಾಕೆ ಅಂತ ರೀಸನ್ಸ್ ಗೊತ್ತಿಲ್ಲ. ಬಟ್ ಡಿಲೇ ಆಯಿತು ಅಂದರೆ ಏನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. Final key answers plus result ಎರಡು ಅಟ್ ಎ ಟೈಮ್ ಬರ್ತಕ್ಕಂಥ ಚಾನ್ಸಸ್ ಇದ್ದೇ ಇರುತ್ತೆ. ಈಗ ವೆರಿ ಇಂಪಾರ್ಟೆಂಟ್ಲಿ ಯಾರೆಲ್ಲ ಈಗಾಗಲೇ ಕೀ ಆನ್ಸರ್ಸ್ ನೋಡಿಕೊಂಡು TETಲಿ ಎಲಿಜಿಬಲ್ ಆಗಿದ್ದರು ಆ್ಯಂಡ್ ಅವ್ರಿಗಂತೂ ಈಗ GPSTRs ಬಗ್ಗೆ I think ತುಂಬ ಆ್ಯಂಬಿಷನ್ಸ್ ಇದ್ದೇ ಇರುತ್ತೆ ಅವರಿಗೆ. GPSTR ಯಾವಾಗ ಕಾಲಾಗುತ್ತೋ, ಎಕ್ಸಾಮ್ ಎಷ್ಟು ಬೇಗ ನಾವು ಅಟೆಂಡ್ ಮಾಡ್ತೀವೋ. ಆ್ಯಂಡ್ ಬಿಫೋರ್ that ಈ ಒಂದು ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖವಾದ ವಿಷಯಗಳಿದೆ. ಅದು ಹೆಚ್ಚು ಕಡಿಮೆ ನಾನು ಒಂದು 10ರಿಂದ 11 ಪಾಯಿಂಟ್ ಅಥವಾ 10 to 11 questions ರೀತಿಯಲ್ಲಿ ಅದನ್ನು ಪ್ರಿಪೇರ್ ಮಾಡಿ ಸೊ ಒಂದೊಂದೇ ಪ್ರಶ್ನೆಗೆ ನಿಮಗೆ ಇಲ್ಲಿ ಆನ್ಸರ್ ಮಾಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ. So it is very important ಇದು, ಯಾಕೆಂದರೆ ಯಾವುದೇ ಒಂದು ಎಕ್ಸಾಮನ್ನು ಬರಲಿಕ್ಕಿಂತ ಮುಂಚೆ ಅದರ ಬಗ್ಗೆ ಪೂರ್ಣ ಪ್ರಮಾಣದ ಒಂದು ಮಾಹಿತಿಯನ್ನು ಕಲೆ ಹಾಕಿ ಎಕ್ಸಾಮನ್ನು ನಾವು ತಗೊಂಡಿದ್ದೇ ಆದರೆ ನಮಗೆ ತುಂಬ ಈಸಿ ಆಗುತ್ತೆ, ಒಂದು ಕಾನ್ಫಿಡೆಂಟ್ ಬಿಲ್ಡ್ ಆಗುತ್ತೆ, ಯಾವ ರೀತಿ ಇರುತ್ತೆ, ಯಾವ ಥರ ಪ್ರಿಪೇರ್ ಆಗಬೇಕು ಅಂತ. ಸೊ let's begins. ಈಗ ವೆರಿ ಇಂಪಾರ್ಟೆಂಟ್ಲಿ ಫಸ್ಟ್ ಕ್ವಶನ್ನು, ಸೊ ಯಾರೆಲ್ಲ ಈ ಒಂದು GPT ಪರೀಕ್ಷೆಯನ್ನು ಬರೀಲಿಕ್ಕೆ ಅರ್ಹರು ಅಂತ, ಯಾರೆಲ್ಲ ಈ ಎಕ್ಸಾಮಿನೇಷನ್ ತಗೊಳ್ಬೋದು ಅಂತ ನಿಮಗೆಲ್ಲ ಗೊತ್ತೇ ಇದೆ ಈಗ. ಸೊ TET ಪರೀಕ್ಷೆಯಲ್ಲಿ ಪೇಪರ್ 2 ಯಾರೆಲ್ಲ ಒಂದು ಪೇಪರ್ 2ನಲ್ಲಿ ಎಲಿಜಿಬಲ್ ಆಗಿರ್ತಾರೋ ಅವರು ಈ ಒಂದು GPT examination ಬರೀಬೋದು. ಈಗ ಪೇಪರ್ 2 ಅಂದರೆ ಆರ್ಟ್ಸ್ ಅವ್ರು ಇರ್ತಾರೆ. ಆರ್ಟ್ಸ್ ಅವ್ರು ಬಂದು I think arts subject call for ಆದರೆ GPTಯಲ್ಲಿ ಆ ಒಂದು ವಿಷಯಕ್ಕೆ ಅವ್ರು ಎಕ್ಸಾಮ್ ಬರ್ಕೋತಾರೆ. ಇನ್ನು ಸೋಷಿಯಲ್ ಸೈನ್ಸ್ ಇರೋರು ಪೇಪರ್ 2 ಎಲಿಜಿಬಲ್ ಆಗಿರೋರು ಅವರು ಸೋಷಿಯಲ್ ಸೈನ್ಸ್ ಟೀಚರ್ ಆಗಲಿಕ್ಕೆ ಅರ್ಹತೆಯನ್ನು ಪಡ್ಕೋತಾರೆ. ಸೊ that's it ಆಯಿತಾ ನಿಮಗೆ. ಈಗ ಡಿಗ್ರಿ ಪ್ಲಸ್ B.Ed ಆಗಿರೋರಿಗೆ ಪತ್ರಿಕೆ 1 ಮತ್ತು ಪತ್ರಿಕೆ 2 ಎರಡನ್ನೂ ಬರೀಲಿಕ್ಕೆ ಅವಕಾಶವನ್ನು ಮಾಡಿದರು. ಬಟ್ ಆದರೆ ಮೇಯ್ನ್ಲಿ GPT ಬರೀಬೇಕು ಅಂದರೆ ಪೇಪರ್ 2 ಆಗಿರಬೇಕು KRTETಯಲ್ಲಿ, ಅದು ವೆರಿ ಇಂಪಾರ್ಟೆಂಟು. ಇದು ಮೊದಲನೇ ನಿಮಗೆ ಈಗ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಮತ್ತೊಂದು ಪ್ರಶ್ನೆ, ಈ GPSTR examination ಬರಲಿಕ್ಕೆ ಬೇಕಾದಂಥ ಅರ್ಹತೆಗಳೇನು ಅಂತ. ಸೊ ಅಂದರೆ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ ಏನಿರಬೇಕು, ಒಂದು ಮಿನಿಮಮ್ ಕ್ರೈಟೀರಿಯಾ ಏನು ಬೇಕು, ಅದಕ್ಕೆ ಪರ್ಸೆಂಟೇಜು, ಇದನ್ನು ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ ನೋಡಿ. ಡಿಗ್ರಿಯಲ್ಲಿ 50% ಸ್ಕೋರ್ ಆಗಿರಬೇಕು, ಎನಿ ಡಿಗ್ರಿ ಅದು. ಸೊ BAದವರು ಮತ್ತು BSc ಅವರು ಡಿಗ್ರಿಯಲ್ಲಿ 50% ಸ್ಕೋರ್ ಮಾಡಬೇಕು. ಇದು ಬಂದರೆ ಓವರಾಲ್ ಪರ್ಸೆಂಟೇಜ್ ಇದು. ಇನ್ನು ಅದನ್ನು ಬಿಟ್ಟರೆ B.Edಲ್ಲಿ 50% ಸ್ಕೋರ್ ಮಾಡಿರಬೇಕು. ಅಂದರೆ ಕೋರ್ ಸಬ್ಜೆಕ್ಟ್ ಕೌಂಟ್ ಅಲ್ಲ ಇದು. B.Edಲ್ಲಿ 50% ಅಂದರೆ ಎಲ್ಲ ವಿಷಯಗಳನ್ನು ಟೋಟಲ್ ಮಾಡಿದ್ರೆ 50% ಸ್ಕೋರ್ ಮಾಡಿರಬೇಕು ಅಂತ ಅರ್ಥ ಅದು, ಆಯಿತಾ. ನೆಕ್ಸ್ಟು TETಯಲ್ಲಿ 60% ಸ್ಕೋರ್ ಮಾಡಬೇಕು. ಸೊ OBC ಅವ್ರಿಗೆ 60% ಅಂದರೆ 90 ಮಾರ್ಕ್ಸ್ ಆಗುತ್ತೆ. ಇನ್ನು I think SC ST category 1 ಇವರಿಗೆಲ್ಲ 55% ಮಾಡಿದರೆ ಅದು ಬಂದ್ಬಿಟ್ಟು ನಿಮಗೆ ಒಂದು 83 ಆಗುತ್ತೆ. ಅಷ್ಟು ಮಾರ್ಕ್ಸನ್ನು ಗೈನ್ ಮಾಡಿದ್ರೆ ಇದು ಮಿನಿಮಮ್ ಎಜುಕೇಷನ್ ಕ್ವಾಲಿಫಿಕೇಷನ್ನು GPSTR ಎಕ್ಸಾಮಿನೇಷನ್ನ ಬರೀಲಿಕ್ಕೆ, ಆಯಿತಾ. ಸೊ ಇದಲ್ಲದೆ ಇನ್ನೂ 10 ಹಲವಾರು ವಿಷಯಗಳಿದೆ GPSTR ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟ ಹಾಗೆ. ಅದರಲ್ಲಿ ಮತ್ತೊಂದು ಭಾಳ ಪ್ರಮುಖವಾಗಿ ಈ GPSTR ಪರೀಕ್ಷೆಯನ್ನು ಬರೀಲಿಕ್ಕೆ ಇರತಕ್ಕಂಥ ವಯಸ್ಸು, ಬೇಕಾಗಿರ್ತಕ್ಕಂಥ ಕನಿಷ್ಠ ಮತ್ತು ಗರಿಷ್ಠ ವಯಸ್ಸು ಎಷ್ಟು ಬೇಕು ಅಂತ, it is a age criteria ಅಂತಾರೆ ಅದನ್ನು. ನೋಡಿ, ಇಲ್ಲಿ GPT ಎಕ್ಸಾಮನ್ನು ಬರೀಬೇಕು ಅಂದರೆ ಸೊ ಇಲ್ಲಿ ಏಜ್ ಎಷ್ಟಿರಬೇಕು ಅಂತ ನೋಡಿ. SC ST category 1 ಅವರಿಗೆ 47 ಇಯರ್ಸು, 47 ವರ್ಷ ಆಗಿ ಅಲ್ಲಿ ತನಕನೂ ಎಕ್ಸಾಮನ್ನು ಬರಲಿಕ್ಕೆ ಅವಕಾಶ ಇದೆ. ಇನ್ನು OBC ಅವರಿಗೆ 45 ಇಯರ್ಸು, ಇನ್ನು I think GM ಅವರಿಗೆ 42 ವರ್ಷ. ನೋಡಿ, ಇನ್ನೊಂದು ಸಲ ಹೇಳ್ಬಿಡ್ತೀನಿ, SC ST category 1 ಅವರಿಗೆ 47 ಇಯರ್ಸು ಮ್ಯಾಕ್ಸಿಮಮ್ ಏಜು, OBC ಅವರಿಗೆ 45 ಇಯರ್ಸು, ಇನ್ನು GM ಅವರಿಗೆ 42 ಇಯರ್ಸ್ ತನಕ ಅವಕಾಶ ಇದೆ ಈ ಒಂದು GPT ಎಕ್ಸಾಮಿನೇಷನ್ಗೆ ಅಪ್ಲಿಕೇಶನ್ ಹಾಕಲಿಕ್ಕೆ. ಅಪ್ ಟು 18ರಿಂದ ಕಮೆನ್ಸ್ ಆಗುತ್ತೆ ಕನಿಷ್ಠ ವಯೋಮಿತಿ ಅಂದರೆ. ಸೊ ಇದ್ರ ಬಗ್ಗೆ ನಿಮಗೆ ಕ್ಲಿಯರ್ ಆಗಿದೆ. ನೆಕ್ಸ್ಟ್ ಮತ್ತೊಂದು, ಸೊ ಯಾವ್ಯಾವ ಸಬ್ಜೆಕ್ಟ್ ಇರುತ್ತೆ ಅಂತ ಇಲ್ಲಿ, ಸೊ ಯಾವ್ಯಾವ ವಿಷಯದಲ್ಲಿ ಶಿಕ್ಷಕರಾಗಲಿಕ್ಕೆ ಅವಕಾಶ ಇದೆ ಅಂತ. ಯಾಕೆಂದರೆ ಈಗ ಕಳೆದ ಬಾರಿ ಎಷ್ಟು ಪೋಸ್ಟನ್ನು ಕಾಲ್ ಮಾಡಿದ್ರು, ಯಾವ್ಯಾವ ಪೋಸ್ಟಿಗೆ ಅಂದರೆ ನಿಮಗೆಲ್ಲ ಗೊತ್ತಿದೆ. So total number of post ಬಂದು 15,000 ಇತ್ತು ಅವಾಗ 2022ರಲ್ಲಿ. ಅಲ್ಲಿ ಕಾಲ್ಫರ್ ಮಾಡಿದ್ದು ಸಮಾಜ ವಿಜ್ಞಾನ ಇತ್ತು, ಗಣಿತ ಇತ್ತು, ಜೀವ ವಿಜ್ಞಾನ, ಈ ಬಯೋಸೈನ್ಸ್ ಬರುವಂಥದ್ದು CBZ ಅಭ್ಯರ್ಥಿಗಳಿಗೆ, ಅದು ಬಿಟ್ಟರೆ ಇಂಗ್ಲೀಷ್ ಸಬ್ಜೆಕ್ಟು, ಆಂಗ್ಲ ಭಾಷಾ ವಿಷಯ, ಇಷ್ಟು ಸಬ್ಜೆಕ್ಟ್ಸ್ಗೆ ಕಾಲ್ಫರ್ ಮಾಡಿದರು. ಸೊ ಕನ್ನಡವನ್ನು ಕಾಲ್ಫರ್ ಮಾಡಿಲ್ಲ. ಮೇ ಬಿ I think ಮತ್ತೊಂದು ನೋಟಿಫಿಕೇಷನ್ ಆಯಿತು ಅಂದರೆ ಮಾಡ್ತಾರಿಲ್ವೋ ಗೊತ್ತಿಲ್ಲ, ಅದು ನೋಟಿಫಿಕೇಷನ್ ಆದಾಗಲೇ ಗೊತ್ತಾಗುತ್ತೆ ಕನ್ನಡದ ವಿಷಯಕ್ಕೆ ಟೀಚರ್ಸನ್ನೇ ಕರೀತಾರೆ ಒಂದು GPTಯಲ್ಲಿ ಅಂತಕ್ಕಂಥದ್ದು. ಸೊ ಸಮಾಜ ವಿಜ್ಞಾನ, ಗಣಿತ, ಜೀವವಿಜ್ಞಾನ, ಆಂಗ್ಲ ಭಾಷೆ ಇಷ್ಟು ಸಬ್ಜೆಕ್ಟಿಗೆ ಆ GPTಯನ್ನು ಕಳೆದ ಬಾರಿ ಕಾಲ್ಫರ್ ಮಾಡಿದರು. ಸೊ ಇನ್ನು ಎಷ್ಟು ಹೇಳಿದ ಮೇಲೆ ಭಾಳ ಪ್ರಮುಖವಾಗಿ ಈ GPSTR ಪರೀಕ್ಷೆಯಲ್ಲಿ ಎಷ್ಟು ಪೇಪರ್ಸ್ ಇರುತ್ತೆ, how many papers are there in GPSTR examination, total number of papers ಪತ್ರಿಕೆಗಳು ಎಷ್ಟಿರುತ್ತೆ ಅಂತಂದರೆ ಟೋಟಲ್ ಬಂದು ಇಲ್ಲಿ 3 ಪತ್ರಿಕೆ ಇರುತ್ತೆ ಮೇಯ್ನಾಗಿ. ಅದರಲ್ಲಿ ಮ್ಯಾಥ್ಸು, ಸೈನ್ಸು ಮತ್ತು ಸೋಷಿಯಲ್ ಸೈನ್ಸು ಈ ಸಬ್ಜೆಕ್ಟ್ ಇರುತ್ತೆ. ಮೇಯ್ನ್ಲಿ 3 ಪತ್ರಿಕೆಗಳಿರುತ್ತೆ ಇಲ್ಲಿ. ಸೊ ಒಟ್ಟಾರೆಯಾಗಿ ಎಕ್ಸೆಪ್ಟ್ ಇಂಗ್ಲೀಷನ್ನು ಬಿಟ್ಟು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಸೊ ಮೇಯ್ನು ಈಗ ಮ್ಯಾಥ್ಸು, ಸೈನ್ಸು ಮತ್ತು ಸೋಷಿಯಲ್ ಸೈನ್ಸ್ ಅವ್ರಿಗೆ 3 ಪತ್ರಿಕೆ ಇರುತ್ತೆ ಅವ್ರಿಗೆ, ಅರ್ಥ ಮಾಡ್ಕೊಳ್ಳಿ. ಇಂಗ್ಲೀಷ್ ಅವ್ರಿಗೆ ಮೇನ್ಲಿ 2 ಪತ್ರಿಕೆ ಬರುತ್ತೆ. ಸೊ ಅದಕ್ಕೆ ನಾನು ಹೇಳಿದ್ದು 3 ಪತ್ರಿಕೆಯಲ್ಲಿ ಮ್ಯಾಥ್ಸು, ಸೈನ್ಸು, ಸಮಾಜ ವಿಜ್ಞಾನದ ಅಭ್ಯರ್ಥಿಗಳಿಗೆ 3 ಪತ್ರಿಕೆ ಇರುತ್ತೆ. ಇನ್ನು ಇಂಗ್ಲೀಷ್ ಅವರಿಗೆ ಕೇವಲ 2 ಪತ್ರಿಕೆ ಮಾತ್ರ ಬರುವಂಥದ್ದು. ಈಗ ನಾವು ಕ್ಲಾಸಿಫಿಕೇಷನ್ ನೋಡೋಣ, ಅಲ್ಲಿ ಪತ್ರಿಕೆ ಹೇಗಿರುತ್ತೆ, ಎಷ್ಟು ಅಂಕಗಳಿಗೆ ಅದು ಪ್ರಿಪೇರ್ ಮಾಡಲಾಗಿರುತ್ತೆ ಅಂತ. ಸೊ ಮತ್ತೊಂದು ಕ್ವಶನ್ ಇಲ್ಲಿ GPSTR ಎಕ್ಸಾಮಲ್ಲಿ ಎಷ್ಟು ಮಾರ್ಕ್ಸ್ ಇರುತ್ತೆ ಅಂತ, ಟೋಟಲ್ ನಂಬರ್ ಆಫ್ ಮಾರ್ಕ್ಸು ಎಷ್ಟಿರುತ್ತೆ ಅಂತ. ಒಂದು ಪರ್ ಒಂದು ಈಗ ಫಾರ್ ಎಕ್ಸಾಂಪಲ್ ಈಗ 3 ಪತ್ರಿಕೆಯನ್ನು ಬರೀತಕ್ಕಂಥ ಅಭ್ಯರ್ಥಿಗಳಿಗಿರ್ತಕ್ಕಂಥ ಅಂಕದ ಒಂದು ಪತ್ರಿಕೆ ಎಷ್ಟು, ಕೇವಲ 2 ಪತ್ರಿಕೆಯನ್ನು ಬರೀತಕ್ಕಂಥ ಅಭ್ಯರ್ಥಿಗಳಿಗಿರ್ತಕ್ಕಂಥ ಅಂಕದ ಒಂದು ಪರೀಕ್ಷೆ ಎಷ್ಟು ಅಂತಕ್ಕಂಥದ್ದು. It is a very important question. ಇಲ್ಲಿ ನೋಡಿ, ಇಲ್ಲಿ 400 ಅಂಕ ಬರುತ್ತೆ, ಇಲ್ಲಿ 400 ಮಾರ್ಕ್ಸ್. ಈ 400 ಮಾರ್ಕ್ಸ್ ಯಾರಿಗಿರುತ್ತೆ ಅಂದರೆ ಈ ಯಾರು ಮ್ಯಾಥ್ಸ್ ಸೈನ್ಸ್ ಟೀಚರ್ಸು ಮತ್ತು ಸೋಷಿಯಲ್ ಸೈನ್ಸ್ ಟೀಚರ್ಸ್ ಇದ್ದಾರೆ ಇಲ್ಲಿ, ಅವರಿಗೆಲ್ಲ ಈ 400 ಅಂಕಗಳಿಗೆ ಇದು ಪ್ರಶ್ನೆ ಪತ್ರಿಕೆ ಬರುತ್ತೆ. ಸೊ ಹೇಗೆ ಕ್ಲಾಸಿಫಿಕೇಷನ್ ಆಗುತ್ತೆ? ಪೇಪರ್ 1 ಬಂದು 150 ಅಂಕಗಳಿಗಿರುತ್ತೆ, ಪೇಪರ್ 2 ಬಂದು 150 ಅಂಕಕ್ಕಿರುತ್ತೆ, ಇನ್ನು ಪೇಪರ್ 3 ಬಂದು it is called descriptive type of questions, ಅದು ಆನ್ಸರ್ ಬರೀಬೇಕಾಗುತ್ತೆ ವಿವರಣಾತ್ಮಕ ಮಾದರಿಯಲ್ಲಿ. ಆ ಪತ್ರಿಕೆ 3 ಬಂದು 100 ಅಂಕಗಳಿಗೆ ಇರುತ್ತೆ. ಈಗ ಟೋಟಲ್ ಮಾಡ್ಕೊಳ್ಳಿ ಈಗ. ಸೊ ಪೇಪರ್ 1 150, ಪೇಪರ್ 2 150 ಮತ್ತು ಪೇಪರ್ 3 ಬಂದು 100. ಅಲ್ಲಿಗೆ 400 ಮಾರ್ಕ್ಸ್ ಆಗುತ್ತೆ. ಇದು ಯಾರಿಗೆ? ಇದು 3 ಪತ್ರಿಕೆಯನ್ನು ಯಾರ್ಯಾರ ಅಭ್ಯರ್ಥಿಗಳು ಬರೀತಾರೆ ಆ ಅಭ್ಯರ್ಥಿಗಳಿಗೆ ಇರ್ತಕ್ಕಂಥ ಒಂದು ಪತ್ರಿಕೆ ಇದು. 400 ಅಂಕಗಳಿಗೆ ಗಣಿತ ಬರೆಯುವಂಥವ್ರು, ವಿಜ್ಞಾನ ಬರೆಯುವಂಥವರು ಅಥವಾ ಬಯೋಸೈನ್ಸ್ ಅಭ್ಯರ್ಥಿಗಳು ಮತ್ತು ಸಮಾಜ ವಿಜ್ಞಾನದ ಅಭ್ಯರ್ಥಿಗಳಿಗೆ 400 ಅಂಕದ ಪ್ರಶ್ನೆ ಪತ್ರಿಕೆ ಇದು. ಇನ್ನು ಇಂಗ್ಲೀಷ್ ಪೇಪರ್ ಬಂದು ನಿಮಗೆ 300 ಅಂಕಕ್ಕೆ ಮಾತ್ರ ಇರುತ್ತೆ. ಅಲ್ಲಿ ಒಂದು ಎರಡೇ ಪತ್ರಿಕೆ, ಪೇಪರ್ 1 ಮತ್ತು ಪೇಪರ್ 2 ಎರಡೇ ಪತ್ರಿಕೆ ಇರುತ್ತೆ ಇಂಗ್ಲೀಷಲ್ಲಿ. ಅದು ಕೇವಲ 300 ಅಂಕಕ್ಕೆ ಮಾತ್ರ ಅದು ಸೀಮಿತವಾಗಿರುತ್ತೆ. ಪೇಪರ್ 2 ಯಾವುದೋ ಇಂಗ್ಲೀಷ್ ಪತ್ರಿಕೆಯವರಿಗೆ, ಇಂಗ್ಲೀಷ್ ಸಬ್ಜೆಕ್ಟಲ್ಲಿ ಯಾರು ಟೀಚರ್ ಆಗಬೇಕು ಅಂತ ಅಂದ್ಕೊಂಡಿದ್ದಾರೆ ಅವರು ಕೇವಲ 2 ಪತ್ರಿಕೆಯನ್ನು ಮಾತ್ರ ಇಲ್ಲಿ ಬರೀಲಿಕ್ಕೆ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ. ಎರಡೇ ಪತ್ರಿಕೆ ಮಾತ್ರ ಇರುತ್ತೆ ಅಷ್ಟೇ ಅಲ್ಲಿ, ಯಾವುದೇ ಕಾರಣಕ್ಕೂ ಪತ್ರಿಕೆ 3 ಅವರಿಗೆ ಬರಲ್ಲ ಇಂಗ್ಲೀಷ್ ಅವರಿಗೆ, ಅರ್ಥ ಮಾಡ್ಕೊಳ್ಳಿ ಆಯಿತಾ. ಸೊ ಇಷ್ಟೆಲ್ಲ ಹೇಳಿದ ಮೇಲೆ ಪೇಪರ್ 1ನಲ್ಲಿ ಯಾವೆಲ್ಲ ವಿಷಯಗಳಿರುತ್ತೆ ಅಂತ, ಪೇಪರ್ 1 ಹೇಗೆ ಕ್ಲಾಸಿಫಿಕೇಷನ್ ಆಗಿರುತ್ತೆ, ಅಲ್ಲಿ ಯಾವೆಲ್ಲ ನಾವು ಕಂಟೆಂಟನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನೋಡಿ. ಇಲ್ಲಿ ಪೇಪರ್ 1 ಅಗೇನ್ ಮತ್ತೆ ಹೇಳ್ಬಿಡ್ತೀನಿ. ಸೊ ಯಾರೆಲ್ಲ ಬರೀಬೋದು ಪೇಪರ್ 1ಅನ್ನು ನೋಡಿ, ಸಮಾಜ ವಿಜ್ಞಾನ ವಿಷಯದಲ್ಲಿ ಯಾರು ಟೀಚರ್ ಆಗಬೇಕು ಅವರು ಬರೀಬೇಕಾಗುತ್ತೆ, ಮ್ಯಾಥ್ಸ್ ಸೈನ್ಸವ್ರು ಬರೀಬೇಕು, ಇನ್ನು ಬಯೋ ಸೈನ್ಸವ್ರು ಬರೀಬೇಕು, ಈವನ್ ಇಂಗ್ಲೀಷವರು ಕೂಡ ಇದನ್ನು ಬರೀಬೇಕಾಗುತ್ತೆ. ಯಾವುದನ್ನು? ಪೇಪರ್ 1ಅನ್ನು ಸೋಷಿಯಲ್ ಸೈನ್ಸವ್ರು ಬರೀಬೇಕು, ಮ್ಯಾಥ್ಸ್ ಸೈನ್ಸ್ ಅವರು, ಬಯೋ ಸೈನ್ಸ್ ಅವರು, ಪ್ಲಸ್ ಇಂಗ್ಲೀಷ್ ಅವರು, ಇಷ್ಟು ಜನ ಪೇಪರ್ 1ಅನ್ನು ಬರೀಬೇಕಾಗುತ್ತೆ. 150 ಅಂಕಕ್ಕೆ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಪ್ರಿಪೇರ್ ಮಾಡಲಾಗಿರುತ್ತೆ. ನಿಮಗೆ ಟೈಮ್ ಬಂದು ಇಲ್ಲಿ 3 ಅವರ್ಸ್, 3 ಅಂಕಗಳಿಗೆ, ಸಾರಿ 3 ಗಂಟೆಗಳ ಒಂದು ಅವಧಿ ಇರುತ್ತೆ ಈ ಒಂದು ಪತ್ರಿಕೆಯನ್ನು ಬರೀಲಿಕ್ಕೆ. ಸೊ ತುಂಬ ಜನ ಕೇಳ್ತಾರೆ, ಸರ್ GPTಯಲ್ಲಿ ಏನಾದರೂ I think negative valuations ಇದೆಯಾ ಅಂತ. ಇಡೀ GPSTR ಪರೀಕ್ಷೆಯಲ್ಲಿ ಕ್ಲಿಯರ್ ಮಾಡಿಬಿಡ್ತೀನಿ, ಎಲ್ಲಿಯೂ ಕೂಡ ಯಾವುದೇ ರೀತಿಯ ಋಣಾತ್ಮಕ ಪ್ರಶ್ನೆಗಳು ಕೇಳಲಾಗಿಲ್ಲ, ಮುಂದೆನೂ ಕೂಡ ಕೇಳಲ್ಲ ಅದನ್ನು. ಯಾವುದೇ ರೀತಿಯ ನೆಗೆಟಿವ್ ಮಾರ್ಕ್ಸ್ ಇರಲ್ಲ ಅಲ್ಲಿ. So no negative marks, it is a purely 100 ಅಂದರೆ MCQ ಪ್ರಶ್ನೆಗಳು ಮತ್ತು ವಿವರಣಾತ್ಮಕ ಮಾದರಿಯಲ್ಲಿ ಬರೀತಕ್ಕಂಥ ಪ್ರಶ್ನೆಗಳನ್ನು ಮಾತ್ರ ಇಲ್ಲಿ ಕೇಳಲಾಗಿರುತ್ತೆ. ಇದೊಂದು ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಈ 150 ಮಾರ್ಕ್ಸ್ ಸೊ ಹೇಗೆಲ್ಲ ಕ್ಲಾಸಿಫಿಕೇಷನ್ ಆಗಿರುತ್ತೆ ಅಂತ ನೋಡ್ಕೊಳ್ಬೇಕು ನಾವು ಈಗ. ನೋಡಿ, ಮೊದಲನೇ ಪಾರ್ಟಲ್ಲಿ ಕನ್ನಡ ವ್ಯಾಕರಣ ಬಂದು 25 ಅಂಕಗಳಿಗೆ ಇರುತ್ತೆ ಅದು. ಇಂಗ್ಲೀಷ್ ವ್ಯಾಕರಣ ಬಂದು 25 ಅಂಕಗಳು. ಇನ್ನು ವೆರಿ ಇಂಪಾರ್ಟೆಂಟ್ಲಿ ಹೈಯೆಸ್ಟ್ ಮಾರ್ಕ್ಸ್ಗೆ ಸೈಕಾಲಜಿ ಪತ್ರಿಕೆ, ಮನೋವಿಜ್ಞಾನ ಪತ್ರಿಕೆ ಸುಮಾರು 50 ಅಂಕಗಳಿಗೆ ಅದು ರಚಿತವಾಗಿರುತ್ತೆ. ಇನ್ನು GK ಮತ್ತು ಕರೆಂಟ್ ಅಫೇರ್ಸ್ ಬಂದು ಅದು 25 ಅಂಕಗಳಿಗೆ. ಇನ್ನು GKನಲ್ಲಿ ಎಲ್ಲವೂ ಮಿಕ್ಸ್ ಆಗಿರುತ್ತೆ ಅಲ್ಲಿ. ಸೊ ಕರೆಂಟ್ ಅಫೇರ್ಸ್ ಬರುತ್ತೆ, ಪ್ರಚಲಿತ ವಿದ್ಯಮಾನಗಳು, ಸ್ಟಾಟಿಕ್ GK ಬರುತ್ತೆ, ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಬರುತ್ತೆ. ಅಲ್ಲೂ ಕೂಡ ಸಮ್ಯರ್ ಒಂದೊಂದು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಪ್ರಶ್ನೆಯನ್ನು ಕೂಡ ಕೇಳ್ಬೋದು, ಅದು ಕೂಡ ಅಲ್ಲಿ ಮಿಕ್ಸಪ್ ಆಗಿರುತ್ತೆ. ಇದು 25 ಅಂಕಗಳಿಗೆ. ಇನ್ನು ಹೆಲ್ತ್ ಎಜುಕೇಷನ್ನು, ಕಂಪ್ಯೂಟರು ಇವೆರಡನ್ನು ಆ್ಯಡಪ್ ಮಾಡಿದ್ರೆ 25 ಅಂಕಗಳಿಗೆ ಆ ಒಂದು ಪತ್ರಿಕೆ ಇರುತ್ತೆ. ಸೊ ಇವಷ್ಟನ್ನು ಆ್ಯಡಪ್ ಮಾಡ್ತು ಅಂದರೆ 150 ಅಂಕಗಳಿಗೆ ಈ ಒಂದು ಪತ್ರಿಕೆ ಒಂದಿರುತ್ತೆ, 3 ಅಂಕಗಳಿಗಿರುತ್ತೆ. ಇಲ್ಲಿ ಯಾವುದೇ ರೀತಿಯ ನೆಗೆಟಿವ್ ವ್ಯಾಚನ್ ಇರಲ್ಲ. ಈ 150 ಅಂಕಗಳು ಕೂಡ MCQ ಮಾದರಿಯಲ್ಲಿ ಪ್ರಶ್ನೆಗಳನ್ನು ಕೇಳಲಾಗಿರುತ್ತೆ. ಸೊ ಈಗ ನಿಮಗೆ ಪೇಪರ್ 1 ಬಗ್ಗೆ ಗೊತ್ತಾಗಿದೆ ನಿಮಗೆ. The most important paper, it is a very important. ಪತ್ರಿಕೆ 2. ಈಗ ಈ ಪೇಪರ್ 2ನಲ್ಲಿ ಏನೆಲ್ಲ ಇರುತ್ತೆ, ಎಷ್ಟು ಅಂಕಗಳಿಗಿರುತ್ತೆ, ಈ ಪತ್ರಿಕೆ 2ನ್ನು ಯಾರ್ಯಾರು ಬರೀಬೇಕಾಗುತ್ತೆ ಅಂತ ನೋಡಿ. ಪೇಪರ್ 2ನ ಯಾರ್ಯಾರು ಬರೀಬೇಕು ಅಂದರೆ ಸೋಷಿಯಲ್ ಸೈನ್ಸ್ ಅವರು, ಮ್ಯಾಥ್ಸ್ ಅವರು, ಸೈನ್ಸ್ ಅವರು, ಬಯೋ ಸೈನ್ಸ್ ಅವರು, ಪ್ಲಸ್ ಇಂಗ್ಲೀಷ್ ಟೀಚರ್ಸು. ಯಾರೆಲ್ಲ ಇಂಗ್ಲೀಷ್ ಟೀಚರ್ ಆಗಬೇಕು ಅಂತ ಅಂದ್ಕೊಂಡಿದ್ದಾರೆ ಅವರು ಕೂಡ ಈ ಒಂದು ಪೇಪರ್ 2ನ ಬರೀಬೇಕಾಗುತ್ತೆ. ಈ ಒಂದು ಪತ್ರಿಕೆಯನ್ನು ಸಬ್ಜೆಕ್ಟ್ ಪೇಪರ್ ಅಂತ ಕರೀತಾರೆ. It is called as subject paper ಅಂತ. ಇದು ಕೂಡ 150 ಅಂಕಗಳಿಗೆ ರಚಿಸಲಾಗಿರ್ತಕ್ಕಂಥ ಒಂದು ಪೇಪರು. ಸೊ ಸಮಯ ಬಂದ್ಬಿಟ್ಟು 3 ಗಂಟೆಗಳು ನಿಮಗೆ ಈ ಒಂದು ಪತ್ರಿಕೆ ಎರಡನ್ನು ಬರೀಲಿಕ್ಕೆ ಅವಕಾಶ ಇರುತ್ತೆ. ಇಲ್ಲಿ ಒಂದಷ್ಟು ತಿಳ್ಕೊಳ್ಬೇಕಾದಂಥ ಕೆಲವೊಂದು ಪ್ರಮುಖವಾದ ವಿಷಯಗಳಿದೆ ನೋಡಿ. ಇಲ್ಲಿ ಕೆಲವೊಂದು ಅರ್ಹತಾ ಅಂಕಗಳನ್ನು ಪಡ್ಕೊಳ್ಳೇಬೇಕು. ಅರ್ಹತಾ ಅಂಕವನ್ನು ಪಡ್ಕೊಳ್ಳಿಲ್ಲ ಅಂದರೆ ನೀವೇನಾಗುತ್ತೆ, ನೀವು ವ್ಯಾಲ್ಯೂಯೇಷನ್ನೇ ಆಗೋಲ್ಲ ಪತ್ರಿಕೆ. ನೀವು ಪರೀಕ್ಷೆಯಿಂದ ಹೊರಬಿದ್ದಂತೆ ಅದು ಭಾಷೆ ಆಗುತ್ತೆ. ಖಂಡಿತವಾಗ್ಲೂ ಇಲ್ಲಿ ಏನು ಕಡ್ಡಾಯ ಅರ್ಹತಾ ಅಂಕಗಳನ್ನು ಅವ್ರು ಹೇಳಿದ್ದಾರೆ, ಅಷ್ಟು ಅಂಕವನ್ನು ಸ್ಕೋರ್ ಮಾಡಲಿಲ್ಲ ಅಂದರೆ ನಿಮ್ಮ ಪತ್ರಿಕೆ ವ್ಯಾಲ್ಯೂಯೇಷನ್ ಆಗಲ್ಲ. ಅದು ಅರ್ಥ ಮಾಡ್ಕೊಳ್ಳಿ, that is very important. ನೋಡಿ, 150 ಮಾರ್ಕ್ಸ್ ಇರುತ್ತೆ. 150 ಮಾರ್ಕ್ಸಲ್ಲಿ ಪತ್ರಿಕೆ ಎರಡರಲ್ಲಿ ಮೊದಲ 50 ಅಂಕಗಳು MCQ ಇರುತ್ತೆ. ಅರ್ಥ ಮಾಡ್ಕೊಳ್ಳಿ, the first stage of 50 questions ಏನಿದೆ ಅದು ಬಂದುಬಿಟ್ಟು MCQ. ಇನ್ನು ಉಳಿದಂತೆ 100 ಅಂಕಗಳು ವಿವರಣಾತ್ಮಕ ಮಾದರಿಯಲ್ಲಿ ಡಿಸ್ಕ್ರಿಪ್ಟಿವ್ ಟೈಪ್ ಆಫ್ ಕ್ವಶನ್ಸ್ ಇರುತ್ತೆ. ಅದನ್ನು ಓದ್ಕೊಂಡು ನೀವು ಆನ್ಸರ್ ಮಾಡಬೇಕಾಗಿರುತ್ತೆ. ಸೊ ಹೀಗಿರುತ್ತೆ. 150 ಅಂಕಗಳಿಗೆ 45% ಅಂದರೆ I think ಸುಮಾರು 68 ಅಂಕವನ್ನು ಸ್ಕೋರ್ ಮಾಡಲೇಬೇಕು ನೀವು. 150ಕ್ಕೆ ಸುಮಾರು 68 ಮಾರ್ಕ್ಸು, ಅಲ್ಲಿ 150ಗೆ 45% ಅಂದರೆ 68 ಮಾರ್ಕ್ಸನ್ನು ನೀವು ಸ್ಕೋರ್ ಮಾಡಬೇಕಾಗುತ್ತೆ. ಸೊ ಅಷ್ಟು ಮಾರ್ಕ್ಸನ್ನು ಸ್ಕೋರ್ ಮಾಡಲಿಲ್ಲ ಅಂದರೆ ನಿಮ್ಮ ಪತ್ರಿಕೆ ಅದು ಇವ್ಯಾಲ್ಯೂಯೇಷನ್ ಆಗಲ್ಲ, ನೀವು ಹೊರಗೆ ಬಿಡಬೇಕಾಗುತ್ತೆ. ಅದು ನಿಮ್ಮ ಗಮನಕ್ಕಿರಲಿ. ಸೊ ಪೇಪರ್ 2 ಬಂದು 150 ಮಾರ್ಕ್ಸು, 3 hours time ಇರುತ್ತೆ. SS ಅವರು, ಮ್ಯಾಥ್ಸ್ ಅವರು, ಸೈನ್ಸ್ ಅವರು, ಬಯೋ ಸೈನ್ಸ್ ಅವರು ಮತ್ತು ಇಂಗ್ಲೀಷ್ ಅವರು, ಇಷ್ಟು ಜನ ಈ ಪತ್ರಿಕೆಯನ್ನು ಬರೀಬೇಕಾಗಿರುತ್ತೆ. ಸೊ 150ಕ್ಕೆ 68 ಔಟ್ ಆಫ್ 150ಗೆ 68 ಸ್ಕೋರ್ನ ಮಾಡಿದ್ರೆ ಮಾತ್ರ ಎಲಿಜಿಬಲ್ ಆಗುತ್ತೆ ನಿಮ್ಮದು, ಇಲ್ಲಾಂದರೆ ಎಲಿಜಿಬಲ್ ಆಗಲ್ಲ ಅದು. ಸೊ 50 ಅಂಕಗಳು MCQ ಇರುತ್ತೆ, 100 ಅಂಕಗಳು ಡಿಸ್ಕ್ರಿಪ್ಟಿವ್ ಟೈಪಲ್ಲಿ ನಿಮಗೆ ಪ್ರಶ್ನೆಯನ್ನು ಕೇಳಲಾಗುತ್ತೆ. ಮತ್ತು ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮ ಎರಡೂ ಮಾಧ್ಯಮದಲ್ಲಿ ಈ ಒಂದು ಪೇಪರ್ 2ನ ಬರೀಲಿಕ್ಕೆ ಅವಕಾಶ ಇರುತ್ತೆ. ಇದು ನಿಮಗೆ ಕ್ಲಿಯರ್ ಆಯಿತು. ಈಗ ಪತ್ರಿಕೆ 3ಕ್ಕೆ ಬರೋಣ ಈಗ. ಸೊ ಪೇಪರ್ 3ನಲ್ಲಿ ಏನೆಲ್ಲ ಇರುತ್ತೆ, ಯಾರೆಲ್ಲ ಎಕ್ಸಾಮ್ ಬರೀಬೋದು, ಅದ್ರ ಬಗ್ಗೆ ಒಂಚೂರು ಮಾಹಿತಿಯನ್ನು ಕಲೆ ಹಾಕೋಣ ಈಗ. ನೋಡಿ, ಇದು ಕೂಡ ಪೇಪರ್ 3 ಬಂದು it is very importantly subject teachers ಅಂತ ಯಾರು ಇರ್ತಾರೆ, that is the most important. ಅವರು ಇದನ್ನು ಬರಲೇಬೇಕಾಗಿರುತ್ತೆ. ಸೊ ನಿಮ್ಮ ಇಡೀ GPT ಎಕ್ಸಾಮಿನೇಷನಲ್ಲಿ ನಿಮ್ಮ ಸ್ಕೋರ್ ಅಪ್ ಆಗಲಿಕ್ಕೆ ಅಥವಾ ನಿಮ್ಮ ಮೆರಿಟ್ಗೆ ಕನ್ಸಿಡರ್ ಆಗಲಿಕ್ಕೆ ನೀವು ಪೇಪರ್ 3ನಲ್ಲಿ ಏನು ಸ್ಕೋರ್ ಮಾಡ್ತೀರೋ ಅದು ತುಂಬ ಭಾಳ ಪ್ರಮುಖವಾದಂಥ ರೋಲನ್ನು ಇಲ್ಲಿ ಪ್ಲೇ ಮಾಡುತ್ತೆ. ಸೊ ಪೇಪರ್ 3ನ ಯಾರೆಲ್ಲ ಬರೀಬೋದು ಇಲ್ಲಿ? ಸಮಾಜ ವಿಜ್ಞಾನದವರು, ಮ್ಯಾಥ್ಸ್ ಅವರು, ಸೈನ್ಸ್ ಅವರು, ಬಯೋ ಸೈನ್ಸ್ ಅವರು, ಇಷ್ಟು ಜನ ಬರೀಬೋದು. ಎಕ್ಸೆಪ್ಟ್ ಇಂಗ್ಲೀಷ್ ಟೀಚರ್ಸನ್ನು ಹೊರತುಪಡಿಸಿ ಇನ್ನು ಮಿಕ್ಕವರೆಲ್ಲ ಇದನ್ನು ಈ ಒಂದು ಪತ್ರಿಕೆಯನ್ನು ಬರೀಬೇಕಾಗುತ್ತೆ. ಅಂದರೆ ಕನ್ನಡ ಕಡ್ಡಾಯ ಪರೀಕ್ಷೆ ಅಂತ ಹೇಳ್ತಾ ಇದ್ದೇನೆ. ಅಂದರೆ ಒಂದು 7th I think ಒಂದು ಕ್ಲಾಸಸ್ಸಲ್ಲಿ ಏನೆಲ್ಲ ಇರುತ್ತೆ ಅಂದರೆ ಎಷ್ಟು ನಡೆದಿದೆ ಅಂತ, ನಮ್ಮ ಕನ್ನಡ ನಾಡು ನುಡಿ ಬಗ್ಗೆ, ಕವಿಗಳ ಬಗ್ಗೆ, ರಾಜ್ಯಗಳ ಬಗ್ಗೆ, ಅಥವಾ ಇಲ್ಲಿನ ಒಂದು ಕಲ್ಚರ್ ಬಗ್ಗೆ, ಕನ್ನಡದ ವ್ಯಾಕರಣದ ಬಗ್ಗೆ, ಇದರ ಎಲ್ಲದರ ಬಗ್ಗೆ ಎಷ್ಟು ಜ್ಞಾನ ಇದೆ ಅಂತ ನಾವು ತಿಳ್ಕೊಳ್ಳಿಕ್ಕೆ ಆ ಒಂದು ಪರೀಕ್ಷೆಯನ್ನು ಪೇಪರ್ 3ನಲ್ಲಿ ಕೊಡಲಾಗುತ್ತೆ. ಅದನ್ನು ಆಲ್ಮೋಸ್ಟ್ ಇಂಗ್ಲೀಷ್ ಅವ್ರನ್ನ ಹೊರತುಪಡಿಸಿ ಎಲ್ಲರೂ ಕೂಡ ಅದನ್ನು ಕಡ್ಡಾಯವಾಗಿ ಬರೀಲೇಬೇಕು. ಆಮೇಲೆ ಪೇಪರ್ 3ಯನ್ನು ಒಂದೇ ಮಾಧ್ಯಮದಲ್ಲಿ ಬರೀಬೇಕು, ಅದು that is only Kannada ಮಾಧ್ಯಮದಲ್ಲೇ ಆ ಒಂದು ಪತ್ರಿಕೆಯನ್ನು ಬರೀಬೇಕು. ಆದರೆ ಪತ್ರಿಕೆ 2ನ ಬೇಕಾದ್ರೆ ನೀವು ಕನ್ನಡದಲ್ಲಾದರೂ ಬರೀಬೋದು, ಇಂಗ್ಲೀಷಲ್ಲಾದರೂ ಬರೀಲಿಕ್ಕೆ ಅವಕಾಶ ಇದೆ. ಪೇಪರ್ 3ಯನ್ನು ಕನ್ನಡ ಮಾಧ್ಯಮದಲ್ಲೇ ಮಾತ್ರ ಬರೀಲಿಕ್ಕೆ ಅವಕಾಶ ಇರುತ್ತೆ, ಅದೇ ಮಾಧ್ಯಮದಲ್ಲಿ ಇಲ್ಲಿ ಬರೀಬೇಕಾಗುತ್ತೆ. ಆಮೇಲೆ ಇದು 100 ಅಂಕದ ಒಂದು ಪ್ರಶ್ನೆ ಪತ್ರಿಕೆ ಇದು. ಟೈಮ್ ಬಂದು ನಿಮಗೆ 2 ಗಂಟೆಯನ್ನು ಇದಕ್ಕೆ ಮೀಸಲಾಗಿಟ್ಟಿರುತ್ತೆ. ನೋಡಿ, ಇಲ್ಲಿ ನಾನು ಆವಾಗಲೇ ಹೇಳಿದೆ ನಿಮಗೆ ಇದೊಂದು ರಿಟರ್ನ್ ಎಕ್ಸಾಮ್ ಆಗಿರುತ್ತೆ, ವಿವರಣಾತ್ಮಕ ಮೊದಲಿರ್ತಕ್ಕಂಥ ಒಂದು ಪತ್ರಿಕೆ ಇದು. ನೋಡಿ, ಇದರಲ್ಲಿ 100 ಅಂಕಗಳಿಗೆ 45 ಅಂದರೆ 45 ಮಾರ್ಕ್ಸ್ ಸ್ಕೋರ್ ಮಾಡಲೇಬೇಕು ಇಲ್ಲಿ. ಸೊ 45 45 ಮಾರ್ಕ್ಸ್ ಸ್ಕೋರ್ ಮಾಡ್ತು ಅಂದರೆ ಇಲ್ಲೂ ಕೂಡ ನಿಮಗೆ ನೆಕ್ಸ್ಟು ಎಲಿಜಿಬಿಲಿಟಿಗೆ ನೀವು ಅರ್ಹತೆಯನ್ನು ಪಡ್ಕೊಂಡು ಅದು ವ್ಯಾಲ್ಯೂಯೇಷನ್ ಹಂಗೆ ಕಂಟಿನ್ಯೂ ಆಗುತ್ತೆ. ಖಂಡಿತವಾಗ್ಲೂ ಆಲ್ಮೋಸ್ಟ್ ಸುಮಾರು 100ಕ್ಕೆ 99% ಅಷ್ಟು ಅಭ್ಯರ್ಥಿಗಳು ಕನ್ನಡ ಪತ್ರಿಕೆಯಲ್ಲಿ ಒಂದು 45 ಏನೋ ಒಳ್ಳೆಯ ಸ್ಕೋರ್ನಲ್ಲಿ ಮಾಡೇ ಮಾಡ್ತಾರೆ, 45ಕ್ಕಿಂತ ಹೆಚ್ಚು ಸ್ಕೋರ್ನಲ್ಲಿ ಮಾಡ್ತಾರೆ. ಸೊ 90 ಆ್ಯಂಡ್ ಎಬೋ ಯಾರು ಸ್ಕೋರ್ ಮಾಡ್ತಾರೆ ಅವರಿಗೆ ತುಂಬ ಪ್ಲಸ್ ಪಾಯಿಂಟ್ ಆಗುತ್ತೆ ಅವರ ಮೆರಿಟ್ ಕನ್ಸಿಡರ್ ಮಾಡಲಿಕ್ಕೆ. ಹಾಗಾಗಿ ಸೊ ಪತ್ರಿಕೆ 3ರಲ್ಲಿ ಒಳ್ಳೆ ಸ್ಕೋರ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಇಲ್ಲಿ ನಿಮಗೆ ಎಲ್ಲ ರೀತಿಯ ವ್ಯಾಕರಣವನ್ನು ಕೇಳಲಾಗುತ್ತೆ. ಯಾವುದೋ ಒಂದು ಗದ್ಯ ಭಾಗ ಓದ್ಕೊಂಡು ಉತ್ತರವನ್ನು ಬರೆದಾಗಿರ್ಬೋದು, ನುಡಿಗಟ್ಟುಗಳ ಅರ್ಥ ಕೇಳೋದಾಗಿರ್ಬೋದು, ಗಾದೆ ಮಾತುಗಳ ವಿಸ್ತರಣೆ ಆಗಿರ್ಬೋದು, ಅಥವಾ ಸಂಧಿಗಳ ಬಗ್ಗೆ, ಅಲಂಕಾರಗಳ ಬಗ್ಗೆ. ನೀವೆಲ್ಲ ಡಿಗ್ರಿಯಲ್ಲಿ ಐಚ್ಛಿಕ ಕನ್ನಡದ ವಿದ್ಯಾರ್ಥಿಗಳು ಸಾಹಿತ್ಯವನ್ನು ಯಾವ ರೀತಿಯಾಗಿ ಓದಿರ್ತೀರೋ ಅದೆಲ್ಲದರ ಹಿನ್ನೆಲೆಯಲ್ಲಿ ಪ್ರಶ್ನೆಗಳನ್ನು ರಚನೆ ಮಾಡಲಾಗಿರುತ್ತೆ. ಅಂದರೆ ಬೇಸಿಕ್ ಒಂದು ವ್ಯಾಕರಣದಿಂದ ಹಿಡಿದು ಕನ್ನಡದು ಅಪ್ ಟು ಟಿಲ್ ಸಾಹಿತ್ಯದ ತನಕ ಕೂಡ ಎಲ್ಲ ವಿಷಯಗಳು ಅಲ್ಲಿ ಕ್ಲಬ್ ಆಗಿರುತ್ತೆ. ಭಾಳ ಈಸಿ ಇರುತ್ತೆ. ಅಲ್ಲಲ್ಲೇ ಪ್ರತಿಯೊಂದನ್ನು ಓದ್ಕೊಂಡು ಉತ್ತರ ಬರೀತಕ್ಕಂಥ ಒಂದು ಪತ್ರಿಕೆ ಅದು. ಹೆಚ್ಚು ಸ್ಕೋರ್ ಮಾಡಲಿಕ್ಕೆ ನಿಮಗೆ ಅನುಕೂಲ ಆಗ್ತಕ್ಕಂಥ ಒಂದು ಪತ್ರಿಕೆ ಅದು. ಹಾಗಾಗಿ ತುಂಬ ಪ್ಲಸ್ ಪಾಯಿಂಟ್ ಆಗುತ್ತೆ ಪೇಪರ್ 3ಯಲ್ಲಿ ನೀವು ಜಾಸ್ತಿ ಸ್ಕೋರ್ ಮಾಡಿದ್ರೆ. ಇನ್ನು GPSTR ಎಕ್ಸಾಮಿನೇಷನ್ನ ಒಂದು ಮಾಧ್ಯಮ ಯಾವ್ಯಾವ ಒಂದು ಭಾಷೆಯಲ್ಲಿ ಆ ಪ್ರಶ್ನೆ ಇದು ಏನಪ್ಪ ಅದು ಆ ಎಕ್ಸಾಮನ್ನು ನಾವು ಬರಿಬೋದು ಅಂತ ಅಷ್ಟೇ. ಈಗ ಪೇಪರ್ 1 ಬಂದ್ಬಿಟ್ಟು ನಿಮಗೆ MCQ ಇರೋದ್ರಿಂದ ಯೂಶಲಿ ಅದಕ್ಕೇನು ಮಾಧ್ಯಮ ಅಂತಿಲ್ಲ, ಅಲ್ಲಿ ಆ ಪ್ರಶ್ನೆಯನ್ನು ಓದ್ಕೊಂಡು ನಾವು ಟಿಕ್ ಮಾಡುವಂಥದ್ದು ಅಥವಾ ಶೇಡ್ ಮಾಡುವಂಥದ್ದು. ಇನ್ನು ಪೇಪರ್ 2 ಇದೆಯಲ್ಲ, ಆ ಪೇಪರ್ 2 ಅನ್ನು ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮ ಎರಡೂ ಮಾಧ್ಯಮದಲ್ಲಿ ಬರಲಿಕ್ಕೆ ಅವಕಾಶ ಇರುತ್ತೆ. ಇನ್ನು ಪೇಪರ್ 3ಯನ್ನು ಕಂಪಲ್ಸರಿಯಾಗಿ ಕನ್ನಡ ಮಾಧ್ಯಮದಲ್ಲೇ ಬರೀಬೇಕು. ಯಾಕೆಂದರೆ ನಾವೆಲ್ಲ ಕನ್ನಡ ಶಾಲೆಗಳಿಗೆ ಮಾತ್ರ ಅಪಾಯಿಂಟ್ ಆಗ್ತಕ್ಕಂಥ ಒಂದು ವಿಚಾರ ಗೊತ್ತಿರೋದ್ರಿಂದ ಅಥವಾ ಅದೇ ಸತ್ಯವಾಗಿರೋದ್ರಿಂದ ಕನ್ನಡ ಶಾಲೆಗಳಿಗೆ ಅಪಾಯಿಂಟ್ ಆಗ್ತಕ್ಕಂಥದ್ದು ಇಲ್ಲಿ ಭಾಳ ಮುಖ್ಯವಾಗಿರೋದ್ರಿಂದ ಆ ಪತ್ರಿಕೆ 3ನ್ನು ಆ ಕನ್ನಡ ಭಾಷೆಯಲ್ಲೇ ನಾವು ಅದನ್ನು ಬರೀಬೇಕಾಗಿರುತ್ತೆ. ಸೊ ಇಷ್ಟೆಲ್ಲ ನಿಮಗೆ ಈಗ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಈಗ. ಸೊ ಇನ್ನು ನೆಕ್ಸ್ಟು ಇಷ್ಟೆಲ್ಲ ಹೇಳಿದ ಮೇಲೆ ಈ ಒಂದು GPSTR examination ಎಷ್ಟು ದಿನ ಕಂಡಕ್ಟ್ ಆಗುತ್ತೆ ಅಂತ, ಇದು 2 ಡೇಸ್ ಇರುತ್ತೆ. ಮೊದಲ ದಿನ ಬಂದು GK ಒಂದು ಪೇಪರ್ ಎಕ್ಸಾಮಿನೇಷನ್ಸ್ ಇರುತ್ತೆ. ಸೊ ಇದು the very first day ಇದು. ಇನ್ನು ಸೆಕೆಂಡ್ ಡೇ ಬಂದು ಸಬ್ಜೆಕ್ಟಿವ್ ಪೇಪರ್ಸ್ ಇರುತ್ತೆ ಅಲ್ಲಿ. ಸೊ ಪೇಪರ್ 2 ಮತ್ತು ಪೇಪರ್ 3. ಮೊದಲನೇ ದಿನ GK ಇರುತ್ತೆ, 150 ಅಂಕದ ಒಂದು ಪ್ರಶ್ನೆ ಪತ್ರಿಕೆ ಅದು. ಇನ್ನು ಸೆಕೆಂಡ್ ಡೇ ಬಂದುಬಿಟ್ಟು ಪತ್ರಿಕೆ 2 ಮತ್ತು ಪತ್ರಿಕೆ 3, ಇವೆರಡೂ ಪತ್ರಿಕೆಗೆ ಎರಡನೇ ದಿನ examination ಕಂಡಕ್ಟ್ ಆಗುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ಇಷ್ಟನ್ನು ಹೇಳಿದ್ದೀನಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಅದರಲ್ಲಿ ಇನ್ನೂ GPTಗೆ ಸಂಬಂಧಪಟ್ಟಂಥ ಇನ್ನೊಂದಷ್ಟು ಪ್ರಶ್ನೆಗಳಿದೆ, ಅದನ್ನು ನಿಮಗೆ ನಾನು ಒಂದೊಂದೇ ಪ್ರಶ್ನೆಯನ್ನು ರಚಿತ ಕ್ರಿಯೇಟ್ ಮಾಡಿ ನಿಮಗೆ ಅದರ ಅಲ್ಲಲ್ಲೇ ಆನ್ಸರ್ ಮಾಡ್ತಕ್ಕಂಥ ಮತ್ತೊಂದು ವಿಡಿಯೋವನ್ನು ಸೊ ಸಾಧ್ಯ ಆದರೆ ನಾಳೆ ಅದನ್ನು ಅಗೇನ್ ಅಪ್ಲೋಡ್ ಮಾಡ್ತೀನಿ. ಸೊ ದಯಮಾಡಿ ಇದನ್ನು ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಇದರಿಂದ ಆಚೆಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಬೇಕಾದರೆ ನಾನು 2022 ಒಂದು ನೋಟಿಫಿಕೇಷನ್ ನಮ್ಮ ಹತ್ರ ಇದೆ, ಅದನ್ನು ಹಾಕ್ತೀನಿ. ನೀವು ಅಲ್ಲೂ ಕೂಡ ನೀವು ಓದ್ಕೊಂಡು ಕ್ಲಿಯರ್ ಮಾಡ್ಕೋಬೋದು. ಸೊ ಆಲ್ಮೋಸ್ಟ್ ಈಗ ನಾನು ಹೇಳಿರ್ತಕ್ಕಂಥ ವಿಚಾರಗಳು ಸೊ ಮೇಯ್ನು ಸುಮಾರು 70ರಿಂದ 80% ಒಂದು GPT examinations ಬಗ್ಗೆ ನಿಮ್ಗೊಂದು ಐಡಿಯಾ ಬಿಲ್ಡ್ ಆಗಿರುತ್ತೆ ಈಗ. ಸೊ ಪೇಪರ್ಸ್ ಯಾವ ಥರ ಇರುತ್ತೆ, ಎಕ್ಸಾಮ್ ಹೆಂಗೆ ತೊಗೊಳ್ಬೇಕು, ಇದು ಬೇಕಾಗಿರ್ತಕ್ಕಂಥ ಏಜ್ ಏನು, ಎಜುಕೇಷನ್ ಕ್ವಾಲಿಫಿಕೇಷನ್ ಏನು, ಮತ್ತು ಕಂಪಲ್ಸರಿ ಮಾರ್ಕ್ಸನ್ನ ಯಾವ ಒಂದು ಪೇಪರ್ಲಿ ಸ್ಕೋರ್ ಮಾಡಿದ್ರೆ ಎಲಿಜಿಬಲ್ ಆಗುತ್ತೆ, ಇವೆಲ್ಲವೂ ಕೂಡ ನಿಮಗೆ ಸೊ ಬೇಸಿಕ್ಕಾಗಿ ತಿಳ್ಕೊಳ್ಳೇಬೇಕಾಗಿರ್ತಕ್ಕಂಥ ವಿಷಯಗಳು. ಅವುಗಳನ್ನು ನಾನು ಎಲ್ಲವನ್ನ ಹೇಳಿದ್ದೀನಿ. ಸೊ ಧನ್ಯವಾದ. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you so much.